ಸ್ವಿಟ್ಜರ್ಲ್ಯಾಂಡ್ ಆಫ್ karnataka ನೋಡಿ, ನಮ್ಮ ಸ್ವಿಟ್ಜರ್ಲ್ಯಾಂಡ್ ಆಫ್ karnataka ಹೆಂಗೆ ಕಾಣಿಸುತ್ತೆ ನಿಮಗೆ
ನಮ್ಮ ಚಿಕ್ಕಮಂಗ್ಳೂರಿಂದ ಒಂದು ಪ್ರಸಿದ್ಧ ಸ್ಥಳ hirekolale lake.
ನೋಡಿ. Complete range of Western Ghats ನಿಮಗೆ ಅಲ್ಲಿ ಕಾಣಿಸುತ್ತೆ. ಹಲೋ, ನಮಸ್ಕಾರ ಎಲ್ರಿಗೂ. ಸೊ ಇವತ್ತು ಚಿಕ್ಕಮಗಳೂರಲ್ಲಿದ್ದೀವಿ ನಾವು. ಸೊ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು, ಸೊ ಇಲ್ಲೇ ಎಲ್ಲಾದರೂ ಲೋಕಲ್ ಆಗಿ ಕೆಲವು ಟೂರಿಸ್ಟ್ ಸ್ಪಾಟ್ಸ್ ಇದ್ದಾವೆ, ಅಲ್ಲಿ ಹೋಗಿ ನೋಡಿಕೊಂಡು ನಿಮಗೂ ಹಾಗೆ ನಾವು ತೋರಿಸ್ತೀವಿ ಆ ಪ್ಲೇಸಸ್ನ. ಫಸ್ಟ್ hirekolale lake ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಸೊ ಇಲ್ಲಿ ನಮ್ಮ ಜಗನ್ನು ಮತ್ತು ಜಗನ್ ಫ್ರೆಂಡ್ ತನೀಶ್ ಅವನು ಇದ್ದಾನೆ ಇಲ್ಲಿ.
Hi hi.
So ಹೋಗೋಣ, ಅಲ್ಲಿ ಎಲ್ಲ ನೋಡೋಣ ಹೆಂಗಿರುತ್ತೆ ಅಂತ.
ಸೊ ಇವಾಗ ಹಿರೇಕೊಳಲೆಗೆ ಹೊರಟಿದ್ದೀವಿ. ನಮ್ಮ ಮನೆಯಿಂದ ಈ ಕಡೆ ರೈಟ್ ಸೈಡಿಗೆ ಬೋಳ್ರಾಮೇಶ್ವರ ಟೆಂಪಲ್ ಎಲ್ಲ ಸಿಕ್ಕತ್ತೆ. ಇದು ಕೆ ಎಂ ರೋಡ್. ಲೆಫ್ಟ್ ಸೈಡಿಗೆ ನಾವು ತಗೊಂಡಿದ್ದೀವಿ ಈಗ. ಸೊ ಇಲ್ಲಿಂದ ಒಂದು ಹನ್ನೆರಡರಿಂದ ಹದಿಮೂರು ಕಿಲೋಮೀಟರ್ ಆಗುತ್ತೆ ನಮ್ಮ ಮನೆಯಿಂದ.
ಫುಲ್ ರೋಡ್ ಖಾಲಿ ಇದೆ ಇವತ್ತು, ಹಬ್ಬ ಆಗಿದ್ದಕ್ಕೋಸ್ಕರ.
ಹೌದು, ಇವತ್ತು ಎಲ್ಲ ಆಯುಧ ಪೂಜೆ ಮಾಡಿಕೊಂಡು ವೆಹಿಕಲ್ನ ಮನೆಯಲ್ಲೇ ಇಟ್ಕೊಂಡಿರ್ತಾರೆ ಮೋಸ್ಟ್ಲಿ, ಅದಕ್ಕೆ ಹೊರಗೆ ತೆಗ್ದಿದ್ದೀವಿ.
ಅದಕ್ಕೆ ನಾವು ವೆಹಿಕಲ್ ಹೊರಗಡೆ ತೆಗೆದಿದ್ದೀವಿ.
ಟೂರಿಸ್ಟ್ ಸಹ ಅಷ್ಟೊಂದು ಇಲ್ಲ ಅನ್ಸುತ್ತೆ.
ಹೌದೆಲ್ಲ ಪೂಜೆಗೆ ಮನೆಗೆ ಹೋಗಿದ್ರು
ಮೊನ್ನೆ ಫ್ರೈಡೆ ಬಂದೆಲ್ಲ ನಿನ್ನೆ ಹೋಗಿದಾರೆ ಅನ್ಸುತ್ತೆ. ಸೊ ಈಗ ನಾವು ಹೋಗ್ತಿರೋ ಹಿರೇಕೊಳಲೆ ಬೆಳಗ್ಗೆ ಮುಂಚೆ ಅಥವಾ ಸಂಜೆ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಸಂಜೆ ಇತ್ತೀಚೆಗೆ ಟ್ರಾಫಿಕ್ ಜಾಸ್ತಿ ಆಗಿರೋದ್ರಿಂದ ನಾವು ಮಧ್ಯಾಹ್ನದ ಹೊತ್ತು ಹೊರಟಿದ್ದೀವಿ.
ನೋಡಿ. ಆ ಕಡೆ ನಿಮಗೆ ಕ್ಯಾಮ್ರಾದಲ್ಲಿ ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ, ಗುಡ್ಡಗಳೆಲ್ಲ ಎಲ್ಲ ಫಾಗಿ ಇದಾವೆ.
ಪ್ಯೂರೆಸ್ಟ್ ಏರ್ ಇದೆ ಇಲ್ಲಿ.
Purest air,
so ಈಗ ಟ್ವೆಂಟಿ ಟ್ವೆಂಟಿ ತ್ರೀನಲ್ಲಿ ಅದ್ರ ಸೆನ್ಸಸ್ ಪ್ರಕಾರ second in India.
Switzerland of Karnataka ನೋಡಿ, ನಮ್ಮ ಸ್ವಿಟ್ಜರ್ಲ್ಯಾಂಡ್ ಆಫ್ karnataka ಹೆಂಗ್ ಕಾಣಿಸುತ್ತೆ ನಿಮಗೆ.
ಸೊ ಎರಡೂ ಕಡೆ ಎಷ್ಟು ಗ್ರೀನರಿ ಇದೆ ಅಂತ ನೋಡ್ತಾ ಇರ್ಬೋದು ನೀವು. ಇದು ಫುಲ್ ಕಾಫಿ ಎಸ್ಟೇಟ್. ಸೊ ಇದು ಕಾಫಿ ಎಸ್ಟೇಟ್ ನಲ್ಲಿ ಸಿಲ್ವರ್ ಮರಗಳೆಲ್ಲ ಇದೆ. ಇದೇ ರೋಡಲ್ಲಿ ತುಂಬಾ ಹೋಮ್ ಸ್ಟೇಸ್ಗಳು, ರೆಸಾರ್ಟ್ಗಳು ಇದೆ. ಹಿರೇಕೊಳಲೆ ಅಕ್ಕಪಕ್ಕನೇ ಎಷ್ಟೊಂದು ಹೋಮ್ ಸ್ಟೇಸ್ ಇದಾವೆ. We have reached to Hirekolale.
Parking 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 ಇಲ್ಲಿದೆ ಇಲ್ಲಿದೆ
ಜನ ಇರಲ್ಲ ಅನ್ಕೊಂಡಿದ್ವಿ, ಬಟ್ ಜನ ನಿಜವಾಗ್ಲೂ ಅದು ಯಾವಾಗ ಇರಲ್ಲ ಅಂತ ಗೊತ್ತೇ ಆಗಲ್ಲ, ಅಷ್ಟು ಜನ ಇದ್ದೇ ಇರ್ತಾರೆ ಇಲ್ಲಿ.
ಇಲ್ಲಿ ಅಲ್ಲಿ ಅಲ್ಲಿ ಪಾರ್ಕಿಂಗ್
ನೋಡಿ, ಇಲ್ಲಿ ಆಲ್ರೆಡಿ ಎಷ್ಟೊಂದು ಕಾರ್ಸ್ ಕಾಣಿಸ್ತಿದೆ, ಎಲ್ಲ ವೈಟ್ ಕಲರ್ ಕಾರ್ಸ್ ಎದೆದ್ದು ಕಾಣಿಸ್ತಾ ಇದ್ದಾವೆ. ಪಾರ್ಕಿಂಗ್ ಮಾಡಾಯ್ತು, ಇವಾಗ ಹೊರಟಿದೀವಿ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ ನಮ್ಮ ಚಿಕ್ಕಮಂಗ್ಳೂರಿಂದ ಒಂದು ಪ್ರಸಿದ್ಧ ಸ್ಥಳ hirekolale lake. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಸುತ್ತಮುತ್ತಲು ಗುಡ್ಡಗಳೆಲ್ಲ ಇದೆ, ಮಧ್ಯದಲ್ಲಿ ನಮ್ಮ ಲೇಕ್.
ನೋಡಿ, hirekolale lake ಹೇಗೆ ಇದೆ, ಇದು ಬ್ಯೂಟಿಫುಲ್ ವ್ಯೂ. ಇದು ನೋಡಲಿಲ್ಲ ಅಂದ್ರೆ ಸಮಾಧಾನನೇ ಇರಲ್ಲ. chikmagaluru ಬಂದಾಗೆಲ್ಲ ಈ ಕಡೆ ಬರ್ತೀವಿ ನಾವು. ಟೂರಿಸ್ಟ್ ಸ್ವಲ್ಪ ಕಡಿಮೆ ಇದ್ದಾರೆ ಇವತ್ತು ಹಬ್ಬ ಆಗಿದ್ರಿಂದ.
ಸೊ ಇಲ್ಲಿಂದನೇ ನೀರೆಲ್ಲ ಸಪ್ಲೈ ಆಗುತ್ತೆ ಕೆಲವು ಕಡೆ ಚಿಕ್ಕಮಗಳೂರಿನಲ್ಲಿ. ನೋಡಿ ವ್ಯೂ ಹೆಂಗಿದೆ ಇಲ್ಲಿ, ಎಷ್ಟು ಬ್ಯೂಟಿಫುಲ್ ಆಗಿದೆ.
Chikmagalur is called the Switzerland of Karnataka.
India
ಹೌದಾ ಜಗನ್?
Yes,
ಸ್ವಿಟ್ಜರ್ಲ್ಯಾಂಡಾ ಸ್ಕಾಟ್ಲ್ಯಾಂಡಾ?
Switzerland of India.
Switzerland.
ಇಂಡಿಯಾನಾ? Okay, ಆಯಿತು ಆಯ್ತಪ್ಪ.
ಇಲ್ಲ, southern part of India.
ಜಗನ್ ಮತ್ತೆ Tanish ಇಲ್ಲಿದ್ದಾರೆ ನೋಡಿ.
Hi hi friends, ನಾವಿನ್ನೂ ಚೆನ್ನಾಗಿ ವ್ಯೂ ತೋರಿಸ್ತೀವಿ.
ವ್ಯೂ ಚೆನ್ನಾಗಿ ತೋರಿಸ್ತಾನಂತೆ ಶ ತನೀಶ. ತನೀಶ್ ಹೆಂಗೋ ಹೆಂಗೆ ತೋರಿಸ್ತೀಯ ವ್ಯೂ ನೀನು?
ಅದೇ ಅವನು ನದಿಗೆ ಜಂಪ್ ಮಾಡಿ ಬೀಳ್ತಾನಂತೆ.
ನದಿ ಅಲ್ಲ ಜಗನ್ ಇದು.
ಅದೇ ಕೆರೆ ಕೆರೆ ಕೆರೆ
ಲೇಕ್
ಹ್ಞೂ
ಲೇಕ್ ಅವ್ರ
ಕೆರೆ.
ಇದನ್ನ ಈ ಬ್ಯೂಟಿನ ನೀವು ಕ್ಯಾಮ್ರಾದಲ್ಲಿ ಜಸ್ಟಿಫೈ ಮಾಡ್ಲಿಕ್ಕೆ ಆಗೋಲ್ಲ. ನೋಡಿ ಅಲ್ಲಿ ಕಾಣಿಸ್ತಿರೋದು ಅದು ಮುಳ್ಳಯ್ಯನಗಿರಿ. ಅಲ್ಲಿ ಪೀಕ್ ಇದೆಯಲ್ವಾ, ಅದು ಮುಳ್ಳಯ್ಯನಗಿರಿ ಪೀಕು. ಸೊ ನೋಡಿ ಇಲ್ಲಿ ಮೇಲ್ಗಡೆಯಲ್ಲಿ ತುದಿಯಲ್ಲಿ ಕಾಣ್ತಿದೆಯಲ್ಲ, ಅಲ್ಲಿ ಹೋಗೋದಕ್ಕೆ ಬೇರೆ ಅಲ್ಟರ್ನೇಟ್ ರೂಟ್ ಇದೆ.
Ball.
So ಅದೇ ಮುಳ್ಳಯ್ಯನಗಿರಿ ಪೀಕ್. ಸೊ ಇದೆಲ್ಲ ಒಂದೇ ರೇಂಜು, ವೆಸ್ಟರ್ನ್ ಘಾಟ್ಸ್ ರೇಂಜಲ್ಲಿ ಬರುತ್ತೆ.
Chikmagalur from
ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಫೋಟೋಗ್ರಫಿ ಮಾಡಲಿಕ್ಕೆಲ್ಲ ಇಲ್ಲಿ ಮಧ್ಯೆ ಒಂದು ವಾಕ್ ಥ್ರೂ ಮಾಡಿಟ್ಟಿದ್ದಾರೆ. ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ಫೋಟೋ ಎಲ್ಲ ತೆಗ್ಸೋಕೆ ಚೆನ್ನಾಗಿರುತ್ತೆ. ಅದನ್ನು ಟ್ರೈ ಮಾಡ್ತೀವಿ ತೋರಿಸ್ಲಿಕ್ಕೆ.
ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ತುಂಬಾ ನಡೆಯುತ್ತೆ ಇಲ್ಲಿ.
ತುಂಬ ಹಾಂ ತುಂಬ ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ಇಲ್ಲೇ ಮಾಡ್ತಾರೆ ಜನ ಚಿಕ್ಕಮಗಳೂರಿಗೆ ಬಂದಾಗ. ನೋಡಿ ಸ್ವಲ್ಪ ಟೂರಿಸ್ಟ್ ಇದ್ದಾರೆ,
ಮತ್ತೆ ಅದು ನದಿಗೆ ಫುಲ್ ಹತ್ರ ಆಗ್ಬಿಟ್ಟಿದೆ.
ಕ್ರೌಡ್ ಎಲ್ಲ ಕಡಿಮೆ ಇದೆ ಇವತ್ತು.
ಲೇಕಿಗೆ ಫುಲ್
ಸೊ ಬೇರೆ ಟೈಮಲ್ಲಿ ನೀವೆಲ್ಲ ವೀಕೆಂಡಲ್ಲೆಲ್ಲ ಬಂದರೆ ಸಾಯಂಕಾಲ ಇಲ್ಲಿ ತುಂಬಾ ರಶ್ ಇರುತ್ತೆ.
ಅವತ್ತೊಂದ್ಸಲಿ ಯಾವತ್ತ ಬಂದಿದ್ವಿ.
ಸೊ ಇಲ್ಲೇ ಸಾಮಾನ್ಯವಾಗೆಲ್ಲ ಫೋಟೋಶೂಟ್ಸ್ ನಡೆಯೋದು. ಇಲ್ಲಿ ಕಾಣ್ತಿದೆಯಲ್ವ ನಿಮಗೆ, ನಡೀತಾ ಇದೆಯಾ ಆಲ್ರೆಡಿ? ಹೋಗೋಕ್ಕೆ ಆಗಲ್ಲ, ಇಲ್ಲಿ ಎಂಟ್ರೆನ್ಸ್ ಎಲ್ಲ ಕ್ಲೋಸ್ ಮಾಡಿಟ್ಟಿದ್ದಾರೆ. ಸೊ ಇದು ಮೊದಲೆಲ್ಲ ತುಂಬ ಶೂಟ್ಸ್ ನಡೀತಿದ್ವಿ ಇಲ್ಲಿ. ನೋಡಿ ಈಗ ಆಲ್ರೆಡಿ ಇಲ್ಲಿ ಒಂದು ವಾಲ್ ಕನ್ಸ್ಟ್ರಕ್ಟ್ ಮಾಡಿ ಯಾರೂ ಹೋಗ್ದಂಗೆ ಕ್ಲೋಸ್ ಮಾಡಿದ್ದಾರೆ. ಮೋಸ್ಟ್ಲಿ ಅದು ಬ್ರಿಡ್ಜಲ್ಲಿ ಏನು ಮಾಡಿದ್ದಾರೆ ಅದು ಮುರಿದೋಗಿದೆ ಅನಿಸುತ್ತೆ, ನಡೆಯೋದು ಸ್ವಲ್ಪ ರಿಸ್ಕಿ ಅಲ್ಲಿ, ಅದಕ್ಕೆ ಕ್ಲೋಸ್ ಮಾಡಿದ್ದಾರೆ, ವಾಲ್ ಕಟ್ಬಿಟ್ಟಿದ್ದಾರೆ ಅದಕ್ಕೆ.
ಸೊ ಇಲ್ಲಿ ವಾಲೇ ಕಟ್ಬಿಟ್ಟಿದ್ದಾರೆ. ಲಾಸ್ಟ್ ಟೈಮ್ ಜಸ್ಟ್ ಇದು ಹಾಕಿದ್ರು, ಎಲ್ಲ ಹಾಕಿದ್ರು.
ಪರವಾಗಿಲ್ಲ. ಬೇರೆ ಇದೆ, ಬನ್ನಿ ತೋರಿಸ್ತೀನಿ ನಿಮಗೆ.
ಅಲ್ಲಿ ಕಣ್ಣು ಕಾಲು ಹಾಕ್ಬಾರ್ದು.
ನೋಡಿ ಹೆಂಗೆ ಕಾಣಿಸ್ತಿದೆ ವ್ಯೂ. ನನಗಂತೂ ಇಲ್ಲಿ ನನಗಂತೂ ಇಲ್ಲಿ ಹೆಂಗೆ ಅಂತಂದರೆ ಈ ವ್ಯೂನ ಇಮ್ಯಾಜಿನ್ ಮಾಡೋಕ್ಕೆ ಆಗಲ್ಲ ಮತ್ತು ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ ಇದು.
ಫಾಲ್ಸ್ ಇದೆ ಅಲ್ಲ?
ಇಲ್ಲಿ ಕುತ್ಕೊಳ್ಳಿಕ್ಕೆ ಸ್ವಲ್ಪ ಜಾಗನೂ ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಪಾಸ್ ಎಲ್ಲ ಮಾಡ್ಬೋದು. ನೋಡಿ
ಹಾಯ್ ಹಾಯ್.
ಜನ ಕಡಿಮೆ ಇರೋದ್ರಿಂದ ಚೆನ್ನಾಗ್ ಅನಿಸ್ತಾ ಇದೆ, ಇಲ್ಲಾಂದ್ರೆ ಇಲ್ಲಿ ಬಂದು ಕುತ್ಕೊಳಕ್ ಸಹ ಆಗ್ತಿರ್ಲಿಲ್ಲ.
ಅಮ್ಮ, ಸ್ವಲ್ಪ ಕಾಲು ಹಿಂಗೆ ಇಟ್ಟಿದ್ರೆ ಫಿಶಸ್ ಎಲ್ಲ ಬರುತ್ತೆ. ಅಳು ಬರುತ್ತೆ ಅಷ್ಟೇ.
ಆನ್ಲೈನ್ ಕೊಡುತ್ತೆ.
ನೋಡಿ, complete range of Western Ghats ನಿಮಗೆ ಅಲ್ಲಿ ಕಾಣಿಸುತ್ತೆ.
ಫಿಶು
ಇಲ್ಲಿ ಪಕ್ಕದಲ್ಲೇ ಫಾರೆಸ್ಟ್ ಸ್ಟಾರ್ಟ್ ಆಗುತ್ತೆ.
ಅದೇ
ಸೊ ಇದು ಲೇಕ್ ಆ್ಯಕ್ಚುಲಿ ಫಾರೆಸ್ಟ್ಗೆ ಹತ್ಕೊಂಡೇ ಇರೋದು.
ಮುಳ್ಳಯ್ಯನಗಿರಿಯಿಂದ ಬರೋ ವೆಹಿಕಲ್ಸ್ಗಳೆಲ್ಲ ಕಾಣಿಸುತ್ತೆ ನೋಡು.
ಮುಳ್ಳಯ್ಯನಗಿರಿ ವೆಹಿಕಲ್ಸು ಇಲ್ಲಿಂದ ಕಾಣಿಸ್ತವೆ
ಸರ್, ಟ್ರಾಫಿಕ್ ಇಲ್ಲ ಅಲ್ಲಿ.
ನೋಡಿ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಫಿಶಸ್ ಎಲ್ಲ ಬರ್ತವೆ ಅಂತ ಈ ಮಕ್ಕಳೆಲ್ಲ ಆಟ ಆಡ್ತಾ ಕೂತ್ಕೊಳ್ತಾರೆ. ಜಗನ್ ಬೇರೆ ಡಿಸ್ಟರ್ಬ್ ಆಗುತ್ತೆ.
ಅದಕ್ಕೆ
ಇದು ಏನಂತಾನೆ ಗೊತ್ತಾಗ್ತಿಲ್ಲ.
ಪಾಚಿ
ಇದಾ
ಇದೇ ನಮ್ಮ hirekolale lake.
ಬ್ರೌನ್ ಇದೆ, ರಿಯಲ್ ಕಲ್ಕೊಡು ಕಲ್ಕೊಡು.
ಇಲ್ಲಿ ಫಾರೆಸ್ಟ್ ನಿಮಗೆ ಕಾಣಿಸುತ್ತೆ ನೋಡಿ. ಇಲ್ಲಿ ಕೆಲವು ಅನಿಮಲ್ಸ್ ಎಲ್ಲ ಬಂದು ನೀರು ಕುಡಿಲಿಕ್ಕೆ ಬರ್ತಿರ್ತವೆ. ಇಲ್ಲಿ ಟೈಗರ್ ಇದೆ,
ಹಿಂದೆ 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 ಕುತ್ಕೊಂಡು
ಎಷ್ಟೊಂದು ಜಿಂಕೆಗಳೆಲ್ಲ ಬರ್ತವೆ,
ಜಿಂಕ್.
ಲೆಪರ್ಡ್ಸ್ ಇದ್ದಾವೆ ಈ ಫಾರೆಸ್ಟಲ್ಲಿ,
ಒಂದ್ಸತಿ ಇಲ್ಲಿ ಹುಲಿ ಬಂದಿತ್ತು.
ಮತ್ತು ಬೈಸನ್ಸ್ ಎಲ್ಲ ಬರ್ತಾ ಇರ್ತವೆ.
ನೋಡಿ, ಫಾರೆಸ್ಟ್ ಇಲ್ಲಿದೆ. ಸೊ ಇಲ್ಲಿ ನೀರು ತುಂಬಿ ಹರಿದೋಗ್ಲಿಕ್ಕೋಸ್ಕರ ಇದು ಮಾಡಿದ್ದಾರೆ. ಏ ತನಿಷ್, ನೋಡಿದ್ಯಾನೋ ನೀನು ಇಲ್ಲಿ ಮಳೆಗಾಲದಲ್ಲಿ ಹೆಂಗಿರುತ್ತೆ ನೀರು?
ಅವಾಗಿರಬಹುದು. ಹಾ, ಫುಲ್ ಹರಿತಿರುತ್ತೆ, ಫುಲ್ ತುಂಬೋಗಿರುತ್ತೆ, ಈ ಥರ ಎಲ್ಲ ಇರಲ್ಲ.
ಹಾಂ, ಹೌದಾ?
ಅಲ್ಲಿ ಬರ್ತಿರೋ ನೀರು ಅದಕ್ಕೆ ಅದಕ್ಕಿಂತ ಜೋರಾಗಿ ಬರ್ತಿರುತ್ತೆ.
ಹಾಂ, ಇಲ್ಲಿ ದೇವಸ್ಥಾನ ಇದೆ. ಸೊ ಇದು ಸ್ವಲ್ಪ ಹಳೆ ದೇವಸ್ಥಾನನೇ, ಶಿವ ದೇವಸ್ಥಾನ. ಇದು ಚಿಕ್ಕಮಗಳೂರಿಂದ ಒಂದು ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ. ಸೊ ನೀವು ಇಲ್ಲಿ ಯಾವಾಗಾದರೂ ಬಂದ್ರೂ ಇಲ್ಲಿ ಒಂದು ವಿಸಿಟ್ ಕೊಡಿ. So it is worth it. ಮತ್ತು ಇಲ್ಲಿ ಬಂದು ನೀವು ಒಂದು ಒನ್ ಅವರ್ ಅಥವಾ ಟೂ ಅವರ್ಸ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ ಪ್ರಕೃತಿಯ ಮಧ್ಯೆ. ಇದು ಎಷ್ಟು ಕಾಮ್ ಆ್ಯಂಡ್ ಸಿರೀನ್ ಆಗಿದೆ ಅಂದರೆ ಇಲ್ಲಿ ಬಂದ ತಕ್ಷಣ ಒಂಥರ ಮೆಡಿಟೇಟಿವ್ ಸ್ಟೇಟಿಗೆ ಹೋಗ್ಬಿಡ್ತಾರೆ ಎಲ್ಲರೂ. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ. ಟೂರಿಸ್ಟ್ ಎಲ್ಲ ಇವಾಗ ಸ್ಟಾರ್ಟ್ ಆಗ್ತಾಯಿದ್ದಾರೆ ಬರಲಿಕ್ಕೆ. ಸೊ ಆದಷ್ಟು ನೀವು ವೀಕ್ ಡೇಸ್ ಬರಲಿಕ್ಕೆ ಪ್ರಯತ್ನ ಪಡಿ. ಈ ಪ್ಲೇಸ್ದು ಒರಿಜಿನಾಲಿಟಿ ನಿಮಗೆ ಸಿಗೋದೇ ವೀಕ್ ಡೇಸಲ್ಲಿ. ಸೊ ನೋಡಿ, ಸೌಂಡೆಲ್ಲ ನಿಮ್ಗೆ ಕೇಳಿಸೋದಿಲ್ಲ ಗೊತ್ತಿಲ್ಲ, ಎಷ್ಟು ಒಂಥರ ಬ್ಯಾಕ್ಗ್ರೌಂಡಲ್ಲೆಲ್ಲ ಇಲ್ಲಿ ನೇಚರಿನ ಸೌಂಡ್ ನಮಗೆ ಕೇಳಿಸುತ್ತೆ.
Two time.
So ಇವಾಗ ನಾವು ಹಿರೇಕೊಳಲೆ ಮುಗಿಸ್ಕೊಂಡು ವಾಪಸ್ ಹೊರಡ್ತಾ ಇದ್ದೀವಿ.
ಹಾಂ, S T O P S T O S T O P S T O. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.